Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual candle reading ಮಾಡ್ತಿದ್ದೀನಿ. ನಿಮ್ಮ ಪರ್ಸನ್ ನಿಮಗೆ ಈಗ ಏನು ಹೇಳೋದಕ್ಕೆ ಬಯಸ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಜೊತೆಗೆ ತುಂಬ ದಿನಗಳಿಂದ ಒಂದಷ್ಟು ವಿಷಯಗಳನ್ನು ಅವರು ಅವ್ರ ಮನಸ್ಸಲ್ಲಿ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ನಿಮ್ಮ ಹತ್ರ ಅವ್ರಿಗೆ ಹೇಳ್ಕೊಳಕ್ಕಾಗ್ತಿಲ್ಲ, ಅಥವಾ ನಿಮ್ಮಿಬ್ಬರ ಮಧ್ಯೆ ಈಗಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂದರೆ ಈ ರೀಡಿಂಗ್ ನಿಮಗೋಸ್ಕರ. ಅವರು ಎಷ್ಟೋ ವಿಷಯಗಳನ್ನು ರಾತ್ರಿ ಹೊತ್ತು ಯೋಚನೆ ಮಾಡಿರೋದಿದೆ, ಆದರೆ ಬೆಳಗಾದಾಗ ಬಿಡು ಈಗ ಹೇಳೋದು ಬೇಡ, ಇದು ಸರಿಯಾದ ಸಮಯ ಅಲ್ವೇನೋ, ಈ ರೀತಿ ಮನಸ್ಸು ಬದಲಾಯಿಸಿರೋದು ಇರಬಹುದು. ಹಾಗಾಗಿ ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಫಸ್ಟ್ ಟೈಮ್ ಯಾವಾಗ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇವತ್ತು ಬ್ಲೂ ಕ್ಯಾಂಡಲ್ ತಗೊಂಡಿದ್ದೀನಿ. ಸೊ ಕಮ್ಯುನಿಕೇಷನ್, ಥ್ರೋಟ್ ಚಕ್ರ ಬಗ್ಗೆ ಇನ್ನೂ ಕ್ಲಿಯರ್ ಆಗಿ ಮೆಸೇಜಸ್ ನಿಮಗೆ ಸಿಗಲಿ ಅಂತ. ನಿಮ್ಮ ಪರ್ಸನ್ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಓವರ್ ಥಿಂಕ್ ಅಂತಂದರೆ ಭಯ ಪಟ್ಕೊಳ್ಳೋದು, ಜೊತೆಗೆ ನಿಮ್ಮನ್ನು ಭಯ ಪಡಿಸುವಂಥದ್ದು. ನೋಡ್ಬೋದು ಇಲ್ಲಿ ಒನ್ ಟೂ ತ್ರೀ ಫೋರ್ ಒಂದು ಸ್ಟಾರ್ ಆಕಾರದಲ್ಲೇ ಆಗಿದೆ. ವೆರಿ ಬ್ಯೂಟಿಫುಲ್ ನೋಡಿ, ಸ್ಟಾರ್ ಫಿಶ್ ಥರ. ಸೊ ಇದೇನು ಹೇಳುತ್ತೆ ಅಂದರೆ, ನಿಮ್ಮನ್ನು ಅವರು ಒಂದು ಪ್ರೀತಿಯ ಸ್ಟಾರ್, ನನ್ನ ಜೀವನದ ನಕ್ಷತ್ರ ಅನ್ನೋ ರೀತಿಯಲ್ಲಿ ಅವರು ನಿಮ್ಮನ್ನು ನೆನಪಿಸ್ಕೊಳ್ಳೋದಿದೆ. ಎಗೇನ್ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅಂದರೆ ಎಸ್, ಮಾಡ್ತಾ ಇದ್ದಾರೆ. ಇವರಿಗೆ ಫ್ಯೂಚರ್ ಬಗ್ಗೆ ತುಂಬ ಭಯ ಆಗಿದೆ. ನೀವು ಇವರನ್ನೆಲ್ಲಿ ಬಿಟ್ಟು ಹೋಗ್ಬಿಡ್ತೀರೋ, ಇವ್ರ ಜೊತೆಯಿಂದ ನೀವು ದೂರ ಆಗಿಬಿಡ್ತೀರೋ ಅನ್ನೋ ಭಯ ಇವರಿಗೆ ಜಾಸ್ತಿ ಕಾಡ್ತಾ ಇರೋವಂಥದ್ದು. ಈ ವ್ಯಕ್ತಿಗೆ ಈಗೋ ಇದೆ, ಹೌದು. ಈಗೋ ಜೊತೆಗೆ ಏನು ಅಂದರೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡುವಂಥದ್ದು, ಮನಸ್ಸು ನೋಯಿಸುವಂಥದ್ದು. ಮುಂಚೆ ಈ ಪ್ರೀತಿಯಲ್ಲಿ ಬರಬೇಕಾದ್ರೆ ಈ ವ್ಯಕ್ತಿ ಸಾಕಷ್ಟು ಸತಿ ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು, ಪ್ಲೀಸ್ ನನ್ನ ಹತ್ರ ಮಾತಾಡು, ನೀನು ಹೀಗಿರಬಾರ್ದು, ಆ್ಯಕ್ಚುಲಿ ನೀನು ತುಂಬ ಒಳ್ಳೆಯ ವ್ಯಕ್ತಿ, ನನ್ನ ಜೊತೆಗೆ ನೀನು ಮಾತಾಡಿದ್ರೆ ನನಗೆ ಚೆನ್ನಾಗಿ ಅನಿಸತ್ತೆ, I love you, ಈ ಥರ ಎಲ್ಲ ಹೇಳ್ತಾ ಇದ್ದಿದ್ದಂಥ ವ್ಯಕ್ತಿ ಈಗ ನೀನು ತುಂಬ ಮಾತಾಡ್ತೀಯಾ, ನೀನು ತುಂಬ ಕ್ವಶನ್ ಕೇಳ್ತೀಯಾ, ಈ ಥರ ಇದ್ದರೆ ಸರಿ ಹೋಗೋದಿಲ್ಲ, ಈ ಥರ ಅಡ್ವೈಸ್ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ನಿಮ್ಮನ್ನು ಮಾತಾಡ್ಸೋದಕ್ಕೆ ಅಂತಲೇ ಕಾಯ್ಕೊಂಡಿರ್ತಿದ್ದಂತಹ ವ್ಯಕ್ತಿಗೆ ಈಗ ನೀವು ಮಾತಾಡ್ಸಿದ್ರೆ ಉತ್ತರ ಏನು ಕೊಡಬೇಕು ಅಂತ ಗೊತ್ತಾಗದೆ ರೀತಿಯಲ್ಲಿ ಇವರು ವರ್ತಿಸ್ತಾ ಇದ್ದಾರೆ.
ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಇವರು ಹೇಳುವಂಥದ್ದು, ನೀನು ತುಂಬ ಸ್ಟ್ರಾಂಗ್, ನೀನು ತುಂಬ ಏನಂತಾರೆ ಟ್ಯಾಲೆಂಟೆಡ್, ಆ್ಯಕ್ಚುಲಿ ನೀನು ನಿನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅದು ಅದಕ್ಕೆಲ್ಲ ನನಗೆ ತುಂಬ ಬೇಜಾರಿದೆ, ನಿನ್ಗೆ ಹೀಗಾಗಬಾರ್ದಾಗಿತ್ತು, ಈ ಥರ ಎಲ್ಲ ಹೇಳುವಂಥ ವ್ಯಕ್ತಿ ಈಗ ನಿಮಗೆ ಅದಕ್ಕಿಂತ ಜಾಸ್ತಿ ನೋವು ಕೊಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ಮಾತ್ರ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನೀನೇ ಎಲ್ಲ ತಪ್ಪು ತಿಳ್ಕೊತಾ ಇದೀಯಾ, ನೀನೇ ಈ ಪ್ರೀತಿ ಬಗ್ಗೆ ಓವರ್ ಥಿಂಕ್ ಮಾಡ್ತಾ ಇದೀಯಾ, ನೀನೇ ನನಗೆ ರಿಸ್ಟ್ರಿಕ್ಷನ್ಸ್ ಹಾಕ್ತಾ ಇದೆಯಾ ಪ್ರೀತಿಯಲ್ಲಿ ಅನ್ನುವಂಥದ್ದು. ಈ ವ್ಯಕ್ತಿಗೆ ಅವರ ಫ್ಯಾಮಿಲಿ ಕಡೆಯಿಂದ ಪ್ರೆಷರ್ ಇದೆ, may be third party involvement ಸಹ ಇದೆ ಇಲ್ಲಿ. ಅವರಿಂದನೂ ಪ್ರೆಷರ್ ಇದೆ, ಮೇ ಬಿ ಅವರ ಫೋನ್ ಟ್ರ್ಯಾಕ್ ಮಾಡುವಂಥದ್ದು ಅಥವಾ ಅವರ ಏನು ಟ್ರೂ ಕಾಲರಲ್ಲಿ ಅವರ ಕಾಲ್ ಹಿಸ್ಟ್ರಿನ ಚೆಕ್ ಮಾಡುವಂಥದ್ದು, ಈ ರೀತಿಯಾಗಿಯೂ ಆ ವ್ಯಕ್ತಿಗೆ ತುಂಬ ಒಂದು ರೀತಿ ಫಾಲೋಅಪ್ ಮಾಡುವಂಥದ್ದು ಅಥವಾ ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ಥರ್ಡ್ ಪಾರ್ಟಿ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರುವಂಥದ್ದು ಇದೆ. ಈ ವ್ಯಕ್ತಿಗೆ ಇತ್ತೀಚೆಗೆ ಅಂದರೆ ಆಸ್ತಿ, ಮನೆ ಅಥವಾ ಅಂಗಡಿ ಮಾಡುವಂಥ ವಿಚಾರವಾಗಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿರೋದೂ ಇದೆ. ಅವ್ರು ಹೇಳಿರೋವಂಥದ್ದಿದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಆದರೆ ನೀನಾದರೂ ಏನಾದರೂ ಬಿಸ್ನೆಸ್ ಶುರು ಮಾಡು, I will help you, ನಿನ್ಗೇನು ಬೇಕೋ ಹೆಲ್ಪ್ ನಾನು ಮಾಡ್ತೀನಿ ಅಂತ ಧೈರ್ಯ ಕೊಟ್ಟು ಇವರು ನಿಮಗೆ ಹೇಳಿರುವಂಥದ್ದು. ಆದರೆ ಈಗ ನೀವೇನೋ ಒಂದು ಹೊಸ ವಿಚಾರದಲ್ಲಿ ಆ್ಯಕ್ಷನ್ ತಗೋತಾ ಇದ್ದೀರಾ, ಹೊಸ ವಿಚಾರದಲ್ಲಿ ಮುಂದುವರೆದಿದ್ದೀರಾ. ಈಗ ಯಾಕೋ ಈ ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಥವಾ ನಿಮ್ಮನ್ನು ಮಾತಾಡಿಸದೇ ಇರೋದು, ನಿಮ್ಮನ್ನು ದೂರ ಮಾಡಿರುವಂಥದ್ದಿದೆ. ಇದರಿಂದ ನಿಮ್ಗೇನೋ ಒಂದು ರೀತಿ ಭಯ, ಈ ವ್ಯಕ್ತಿ ನಿಜವಾಗ್ಲೂ ನನಗೆ ಹೇಳಿದ್ರ ಅಥವಾ ನನಗೆ ಜೋಕ್ ಮಾಡೋ ರೀತಿಯಲ್ಲಿ ಹೇಳಿದ್ರ, ಇದೊಂದು ಭಯ ನಿಮಗೆ ಕಾಡ್ತಾ ಇದೆ. ಕನ್ಯಾ ರಾಶಿ, ತುಲಾ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ಮಕರ ರಾಶಿ, ಮಿಥುನ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇತ್ತೀಚೆಗೆ ಇವ್ರ ಬರ್ತಡೇ ಅಥವಾ ನಿಮ್ಮ ಬರ್ತಡೇ ಇರಬಹುದು, ಈ ಒಂದು ಸೆಲೆಬ್ರೇಷನ್ನಲ್ಲಿ ಅವರೂ ಸಹ ಭಾಗಿಯಾಗಿದ್ದರು. ಅವರಿಗೆ ತುಂಬ ಖುಷಿಯಾಯಿತು. ಅವ್ರು ನಿಮ್ಮ ಹತ್ರ ಶೇರ್ ಮಾಡಿರು, ನಿನ್ನ ಬರ್ತಡೇಗೆ ನಾನು ಇದನ್ನು ಗಿಫ್ಟ್ ಕೊಡ್ತೀನಿ, ಅದನ್ನು ಗಿಫ್ಟ್ ಕೊಡ್ತೀನಿ ಅಂತೆಲ್ಲ. ಈಗ ಅವ್ರು ಹೇಳ್ತಾ ಇದ್ದಾರೆ, ನೀನು ಚಿಕ್ಕ ಮಕ್ಳ ಥರ ಆಡ್ತೀಯಾ, ಏನಾದರೂ ಒಂದು ಹೇಳಿದ್ರೆ ತುಂಬ ಹಠ ಮಾಡ್ತೀಯಾ, ನೀನು ಈ ಥರ ಬಿಹೇವ್ ಮಾಡಬಾರ್ದು, ಈ ಥರ ಏನೋ ಒಂದು ಹೇಳುವಂಥದ್ದು. ಜೊತೆಗೆ ಇಲ್ಲಿ ಏನಾಗಿದೆ ಅಂದರೆ, ಇದು ಹುಡುಗ ಹುಡುಗಿ I don't know, bike ಅನ್ನುವಂಥದ್ದು ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ನೀವು ಅವರಿಗೆ ಬೈಕ್ ಗಿಫ್ಟಾಗಿ ಕೊಟ್ಟಿರಬಹುದು ಅಥವಾ ಅವರು ನಿಮಗೆ ಬೈಕ್ ಗಿಫ್ಟಾಗಿ ಕೊಟ್ಟಿರಬಹುದು. I mean scooty ಆ ಥರನೂ ಆಗಿರಬಹುದು.
ಈ ವ್ಯಕ್ತಿ ಅದನ್ನು ಒಂದು ರೀತಿ ಅಂದರೆ ನೀನು ತುಂಬ ಬದಲಾಗಿದೆಯಾ ನನ್ನ ಹತ್ರ, ಅಂದರೆ ಈ ಬೈಕ್ ಅಥವಾ ಈ ಒಂದು ವೆಹಿಕಲ್ ಬಂದ ಮೇಲೆ ನೀನು ನೀನು ನನ್ನನ್ನು ಸರಿಯಾಗಿ ಟ್ರೀಟ್ ಮಾಡ್ತಿಲ್ಲ, ಅಥವಾ ನಿಮ್ಮ ಎಕ್ಸ್ ವಾಪಸ್ ಬಂದಿರೋದನ್ನು ನನಗೆ ಹೇಳಿಲ್ಲ ನೀವು, ಈ ರೀತಿಯಾಗಿ ನಿಮ್ಮ ಬಗ್ಗೆ ಒಂದು ಥರ್ಡ್ ಪಾರ್ಟಿಯಿಂದ ಜಗಳ ನಡೀತಾ ಇದೆ. ಅದು ಅವ್ರ ಎಕ್ಸ್ ಆಗಿರಬಹುದು, ವಾಪಸ್ ಬಂದಿರಬಹುದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ ಆಗಿರಬಹುದು, third party again husband wife ಆಗಿರಬಹುದು. ಅವ್ರ ಕಡೆಗೆ ಅವರು ಜಾಸ್ತಿ ಒಲವು ತೋರಿಸ್ತಾ ಇರುವಂಥದ್ದು. ನಿಮ್ಮ ಬಗ್ಗೆ ಅಥವಾ ನೀವು ಈ ಒಂದು ಗಿಫ್ಟ್ ಕೊಟ್ಟಿರೋದ್ರ ಬಗ್ಗೆ ಎಸ್ ಅವ್ರಿಗೆ ಖುಷಿ ಇತ್ತು, ಬಟ್ ಅದ್ರ ಬಗ್ಗೆ ಅವ್ರು ಏನೂ ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇಲ್ಲ, ಹೈಡ್ ಮಾಡ್ತಾ ಇರುವಂಥದ್ದು ನಿಮಗೆ ಗೊತ್ತಾಗ್ತಿದೆ. ಅಂದರೆ ಮೇ ಬಿ ನೀವು ಇ ಎಮ್ ಐ ಕಟ್ತಾ ಇರಬಹುದು. ಈ ರೀತಿ ಅವರು ಅಂದರೆ ನಾನು ಹೆಲ್ಪ್ ಮಾಡ್ತೀನಿ ಅಂದಂಥ ವ್ಯಕ್ತಿ ಈಗ ಯಾವುದೇ ರೀತಿ ಇನ್ವಾಲ್ವ್ಮೆಂಟ್ ಆಗ್ತಾ ಇಲ್ಲ. ಜೊತೆಗೆ ಇಲ್ಲಿ ಕೆಲವೊಬ್ಬರಿಗೆ ಎಜುಕೇಷನ್ ಕಂಟಿನ್ಯೂ ಮಾಡೋದಕ್ಕೆ ನಿಮ್ಮ ಪರ್ಸನ್ ಕಡೆಯಿಂದ ಫೋರ್ಸ್ ಇದೆ, ಅವರು ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ಕಾಂಪಿಟೇಟಿವ್ ಎಕ್ಸಾಮ್ ಬರೀರಿ, ನಿನಗೊಂದು ಜಾಬ್ ಸಿಗತ್ತೆ, I am very happy for that ಅನ್ನೋವಂಥದ್ದು. ಇನ್ನು ಕೆಲವೊಬ್ಬರಿಗೆ ಇದು ಸೆಕೆಂಡ್ ಕನೆಕ್ಷನ್ ಅಂತ ಹೇಳಬಹುದು. ಡಿವೋರ್ಸಿ ಇರಬಹುದು, ಅಥವಾ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ತೊಂದರೆ ಮಾಡಿಕೊಂಡು ನೀವು ಆಚೆ ಬಂದಿರಬಹುದು. ಈ ವ್ಯಕ್ತಿಯ ಪರಿಚಯದಿಂದ ನಿಮಗೆ ಸಾಕಷ್ಟು ಧೈರ್ಯ ಸಿಕ್ಕಿದೆ. ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು you deserve more, ನಿನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅದನ್ನೆಲ್ಲ ಮರ್ತು ಬಿಡು, you have to start new life. ಅಂದರೆ ನೀನು ಜಾಬ್ ನೋಡ್ಕೋ, ಅಥವಾ ನೀನು ನಿನ್ನ ಸ್ವಂತ ನಿನ್ನ ಉದ್ಯೋಗ ಶುರು ಮಾಡ್ಕೋ, ನಿನ್ನ ಬದುಕೋ ಎಲ್ಲ ಹಕ್ಕಿದೆ, ನೀನು ಯಾಕೆ ಇಷ್ಟೊಂದು ನೊಂದ್ಕೋತೀಯ, ಈ ರೀತಿಯಾಗಿ ಈ ವ್ಯಕ್ತಿ ತುಂಬ ಧೈರ್ಯ ಹೇಳಿರೋವಂಥದ್ದಿದೆ ನಿಮಗೆ. ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿಗೆ ನಿಮಗೆ ಏಜ್ ಡಿಫ್ರೆನ್ಸ್ ಜಾಸ್ತಿ ಇದೆ, ಬಟ್ ಇವರ ಮೆಚುರಿಟಿ ಹೇಗಿದೆ ಅಂದರೆ ನಿಮಕ್ಕಿಂತ ಜಾಸ್ತಿ ಮೆಚ್ಯೂರ್ ಆಗಿರೋದ್ರಿಂದ ಈ ವ್ಯಕ್ತಿ ನಿಮಗೇನೆ ಅಡ್ವೈಸ್ ಮಾಡುವಂಥದ್ದಿದೆ. ಅಥವಾ ಈ ವ್ಯಕ್ತಿ ತುಂಬ ಸತಿ ನಿಮ್ಮ ಹತ್ರ ಹೇಳಿದ್ದಾರೆ, ನನ್ನಷ್ಟು ನಿನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ನಿನಗೆ ಇಷ್ಟೊಂದು ಮಾತು ಇಷ್ಟೊಂದು ನಾಲೆಡ್ಜ್ ಹೇಗೆ ಬಂತು, I love you for that ಅಂತ ನಿಮ್ಮ ಹತ್ರ ಎಷ್ಟೋ ಸತಿ ಶೇರ್ ಮಾಡಿರುವಂಥದ್ದು ಇದೆ. ಆಮೇಲೆ ಅವರ ಫ್ರೆಂಡ್ಸ್ ಹತ್ರ ನಿಮ್ಮ ಬಗ್ಗೆನೂ ಅಷ್ಟೇ ತುಂಬ ಸತಿ ಹೇಳ್ಕೋತಾರೆ, I am so lucky, ಈ ಥರದ ಒಂದು ಪಾರ್ಟ್ನರ್ ಅಥವಾ ಫ್ರೆಂಡ್ what ever ನಿಮ್ಮ ಕನೆಕ್ಷನ್ ಬಗ್ಗೆ ಅವರು ತುಂಬ ಜನದ ಹತ್ರ ಹೇಳ್ಕೊಂಡಿದ್ದಾರೆ. ನಿಮ್ಮ ಪ್ರೀತಿ ಬಗ್ಗೆ ಅಥವಾ ನೀವು ತೋರಿಸುವಂಥ ಕಾಳಜಿ ಬಗ್ಗೆ ಅವರಿಗೆ ತುಂಬ ಖುಷಿ ಇದೆ, ಅದನ್ನು ಅವರು ಖುಷಿಯಾಗಿಯೇ ಎಲ್ಲರ ಹತ್ರ ಹೇಳ್ಕೋತಾರೆ. ಒಂದು ರೀತಿ ನಿಮ್ಮ ಬಗ್ಗೆ ಅವರಿಗೆ ಜಂಬ, ಅಂದರೆ ನೀವು ಇರೋದೇ ಅವ್ರಿಗೊಂದು ರೀತಿ ಧೈರ್ಯ, ನೀವು ಇರೋದ್ರಿಂದನೇ ಅವರು ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ. ನಿಮ್ಮನ್ನು ಒಂದು ಲಕ್ಕಿ ಚಾರ್ಮ್ ಅಂತ ಅವ್ರು ನಂಬಿದ್ದಾರೆ. ತುಂಬ ಸತಿ ಇದನ್ನು ಅವರು ಶೇರ್ ಸಹ ಮಾಡಿದ್ದಾರೆ. ಒಂದು ರೀತಿ ನೀನು ಮಹಾಲಕ್ಷ್ಮಿ ಇದ್ದಂಗೆ ಆ ರೀತಿ ಆಗಿರಬಹುದು. ಗಂಡು ಆ ಥರ ಮೇಲ್ ಆಗಿದ್ರೆ ನೀನು ನನ್ನ ಲಕ್ಕಿ ಚಾರ್ಮ್, ನೀನು ನನ್ನ ಏಂಜಲ್, ಈ ರೀತಿಯಾಗಿ ಎಷ್ಟು ಸತಿ ಅವರು ಲೋ ಫೀಲ್ ಆದಾಗ ನಿಮ್ಮ ಮುಖ ನೋಡಿದ ತಕ್ಷಣವೇ ಅವ್ರಿಗೆ ಒಂದು ಶಕ್ತಿ, ಹುಮ್ಮಸ್ಸು ಬರುವಂಥದ್ದಿದೆ. ಅಥವಾ ನೀವು ಅವ್ರಿಗೆ ಅವ್ರು ಹೇಳೋದಕ್ಕಿಂತ ಮುಂಚೆನೇ ಅವರು ಒಂದು ಕಷ್ಟ ಅಥವಾ ದುಃಖನ ಅರ್ಥ ಮಾಡಿಕೊಂಡು ನೀವೇ ಅವರಿಗೆ ಅಡ್ವೈಸ್ ಮಾಡುವಂಥದ್ದಿದೆ. ಇದೆಲ್ಲ ಅವರಿಗೆ ತುಂಬ ಖುಷಿ ಕೊಡ್ತಾ ಇದೆ. ಇದ್ರ ಬಗ್ಗೆ ಅವರು ಯೋಚನೆ ಮಾಡಿದಾಗೆಲ್ಲ ನಿಮ್ಮ ಬಗ್ಗೆ ತುಂಬ ಪ್ರೌಡ್ ಫೀಲ್ ಆಗ್ತಾರೆ. ಮತ್ತು ನಿಮ್ಮನ್ನು ಅವರು ಮಿಸ್ ಮಾಡ್ಕೊಳ್ಳೋದೇ ಆಗಲಿ, ನಿಮ್ಮನ್ನು ಬಿಟ್ಟು ಜೀವನ ಮಾಡೋದಾಗಲಿ, ಅದನ್ನು ನೆನೆಸ್ಕೊಂಡ್ರೆ ಅವ್ರಿಗೆ ತುಂಬ ಭಯ ಆಗುತ್ತೆ. ಅದಕ್ಕೇ ಅವ್ರು ಅವಾಗವಾಗ ಜಗಳ ಮಾಡ್ಕೊಳ್ಳುವಾಗ ನಿನ್ನನ್ನು ಬಿಟ್ಟು ಹೋಗಲ್ಲ ತಾನೇ, ಪ್ರಾಮಿಸ್ ಮಾಡು, ಈ ರೀತಿ ಕೇಳ್ತಾನೆ ಇರ್ತಾರೆ. ನಿಮ್ಗನ್ನಿಸ್ತಾ ಇರುತ್ತೆ ಈ ವ್ಯಕ್ತಿ ಯಾವಾಗಲೂ ಡೌಟ್ ಪಡ್ತಾರೆ, ನನ್ನ ನನ್ನ ಬಗ್ಗೆ ತುಂಬ ಸಂಶಯ ಪಡ್ತಾರೆ ಅಂತ ನೀವು ಅನ್ಕೋತಿರ್ತೀರ. ಬಟ್ ನೋ, ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಇರುವಂತಹ ಪ್ರೀತಿ, ಕಾಳಜಿಗೆ ಅವರು ಆ ರೀತಿ ನಿಮ್ಮ ಹತ್ರ ಪ್ರಾಮಿಸಸ್ನ ಕೇಳುವಂಥದ್ದಿದೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಅಥವಾ ಅವ್ರು ನಿಮ್ಗೆ ಏನು ಹೇಳಬೇಕು ಅಂತಿದ್ರು ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.